ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿ.
ಇದರ ಬೆನ್ನಲ್ಲೇ ಈಗ ಇಸ್ರೇಲ್ನ ಟೆಲ್ ಅವೀವ್ ಮೇಲೆ ಅಟ್ಯಾಕ್ ಇನ್ನೂ ಕೂಡ ನಿಂತಿಲ್ಲ. ಇರಾನ್ ದಾಳಿಗೆ ಪ್ರತಿ ದಾಳಿ ಮಾಡ್ತಾ ಇದೆ ಇಸ್ರೇಲ್. ಇಸ್ರೇಲ್ ದಾಳಿಗೆ ಇರಾನ್ನಲ್ಲಿ ಸುಮಾರು 950 ಮಂದಿ ಸಾವನ್ನಪ್ಪಿದ್ದಾರೆ. ಇರಾನ್ನಲ್ಲಿ ಈವರೆಗೆ 3450ಕ್ಕೂ ಹೆಚ್ಚು ನಾಗರಿಕರಿಗೆ ಗಾಯಗಳಾಗಿವೆ ಅನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಸಿಕ್ಕಿರುವಂಥ ಮಾಹಿತಿ. ಅಮೆರಿಕ ನಿನ್ನೆ ಪರಮಾಣು ನೆಲೆಗಳನ್ನು ಧ್ವಂಸಗೊಳಿಸಿದ ಬೆನ್ನಲ್ಲೇ ಇಸ್ರೇಲ್ ಮೇಲೆ ಇರಾನ್ ದಾಳಿಯನ್ನು ತೀವ್ರಗೊಳಿಸಿದೆ. ಮತ್ತೊಂದು ಕಡೆ USಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿರುವಂತಹ ಇರಾನ್, ನಮ್ಮ ಮಿಲಿಟರಿ ಡಿಸೈಡ್ ಮಾಡುತ್ತೆ ಯಾವಾಗ ಎಷ್ಟು ಪ್ರಮಾಣದಲ್ಲಿ USಗೆ ತಕ್ಕ ಉತ್ತರವನ್ನು ಕೊಡಬೇಕು ಅನ್ನುವಂಥದ್ದು, ಅದನ್ನು ನಾವು ಡಿಸೈಡ್ ಮಾಡ್ತೀವಿ, ನಮ್ಮ ಮಿಲಿಟರಿ ಡಿಸೈಡ್ ಮಾಡುತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ನೇರ ನೇರ ಈಗ ಅಮೆರಿಕಕ್ಕೆ ರವಾನಿಸಿದ ಇರಾನ್. ಮತ್ತೊಂದು ಕಡೆ ಇಸ್ರೇಲ್ ಮೇಲೂ ಕೂಡ ಟೆಲ್ ಅವೀವ್ ಮೇಲೆ ಇರಾನ್ ದಾಳಿ ಮುಂದುವರಿಸಿದೆ. ಇದಕ್ಕೆ ಪ್ರತಿಯಾಗಿ ಇಸ್ರೇಲ್ ಕೂಡ ಇರಾನ್ ಮೇಲೆ ದಾಳಿಗಳನ್ನು ಮಾಡ್ತಾ ಇದೆ. ಸೊ ಈಗಾಗಲೇ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಇರಾನ್ನಲ್ಲಿ ಇದುವರೆಗೂ ಸುಮಾರು 950 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಅಫಿಷಿಯಲಿ ಸಿಕ್ಕಿರುವಂಥ ಫಿಗರ್ಸ್ ಇದು. ಹಾಗೆ 3450 ನಾಗರಿಕರಿಗೆ ಗಾಯಗಳಾಗಿವೆ ಇರಾನ್ನಲ್ಲಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗಾಗಲೇ ಮಾಹಿತಿಯನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಇಸ್ರೇಲ್ನಲ್ಲಿ ನಡೀತಾ ಇರುವಂತಹ ದಾಳಿ, ಇಸ್ರೇಲ್ನಲ್ಲೂ ಕೂಡ ಸಾವು ನೋವುಗಳು ಸಂಭವಿಸ್ತಾ ಇವೆ. ಅವರ ಕೆಲವೊಂದಷ್ಟು ಪ್ರಮುಖ ಸಿಟಿಗಳನ್ನು ಗುರಿಯಾಗಿಸಿಕೊಂಡು ಇರಾನ್ ನಡೆಸ್ತಾ ಇರುವಂತಹ ದಾಳಿ. ಸೊ ಅಮೆರಿಕ ದಾಳಿಯಿಂದ ಇರಾನ್ ಅಣ್ವಸ್ತ್ರ ಘಟಕಗಳಿಗೆ ಹಾನಿಯಾಗಿದೆ ಅನ್ನುವಂಥ ಒಂದು ವಿಚಾರ. ಸೊ ಅಣು ಘಟಕಗಳಿಗೆ ಹಾನಿ ಬಗ್ಗೆ ಸ್ಯಾಟಲೈಟ್ ಪಿಕ್ಚರ್ಗಳನ್ನು ಕೂಡ ಈಗ ರಿಲೀಸ್ ಮಾಡಲಾಗಿದೆ. ನಟಾನ್ಸ್ ಅಣುಸ್ಥಾವರದ ಮೇಲಿನ ದಾಳಿಯ ದೃಶ್ಯ. ಸೊ ಇದರ ಒಂದು ಪಿಕ್ಚರ್ಗಳನ್ನು ರಿಲೀಸ್ ಮಾಡಿದ್ದಾರೆ. ನಟಾನ್ಸ್ ಅಣುಸ್ಥಾವರದ ಮೊದಲು ಹಾಗೂ ಬಳಿಕ ಹೇಗಿದೆ ಈಗ ಚಿತ್ರಣ ಅನ್ನುವಂಥದ್ರ ಬಗ್ಗೆನೂ ಕೂಡ ಪಿಕ್ಚರ್ಗಳನ್ನು ರಿಲೀಸ್ ಮಾಡಿದ್ದಾರೆ. ಬಾಂಬ್ ದಾಳಿಗೆ ಅಣುಸ್ಥಾವರದ ಬಳಿಯ ಕಟ್ಟಡಗಳು ನಾಶ ಆಗಿದೆ. ಭೂಮಿಯ ಆಳದ ಸಂಗ್ರಹಾರಕ್ಕೂ ಕೂಡ ಭಾರಿ ಹಾನಿಯಾಗಿದೆ ಅನ್ನುವಂಥದ್ದನ್ನ ಕ್ಲೇಮ್ ಮಾಡ್ತಾ ಇದ್ದಾರೆ. ಈಗ ಅಮೆರಿಕ ದಾಳಿಯಿಂದಾಗಿ ಇರಾನ್ ಅಣ್ವಸ್ತ್ರ ಘಟಕಗಳಿಗೆ ಹೇಗೆ ಹಾನಿಯಾಗಿದೆ ಅನ್ನುವಂಥದ್ರ ಬಗ್ಗೆ ಕೆಲವೊಂದಷ್ಟು ಸ್ಯಾಟಲೈಟ್ ದೃಶ್ಯಗಳನ್ನು ಈಗ ರಿಲೀಸ್ ಮಾಡಿದ್ದಾರೆ. ಪ್ರಮುಖವಾಗಿ ಮೂರು ಭಾಗಗಳಲ್ಲಿ ಆಗಿರುವಂತಹ ದಾಳಿ. ಸೊ ಆ ಮೂರು ಪ್ರದೇಶಗಳಲ್ಲಿ ಒಂದು ನಟಾನ್ಸ್ ಅಣುಸ್ಥಾವರ. ಸೊ ನೋಡಿ, ಇದು ಸ್ಯಾಟಲೈಟ್ ಇಮೇಜ್ ಈಗ ರಿಲೀಸ್ ಮಾಡಿರುವಂಥದ್ದು. ಸೊ ಇರಾನ್ ಮೇಲೆ ದಾಳಿ ನಡೆಸಿದಂತಹ ಅಮೆರಿಕ ಪ್ರಮುಖವಾಗಿ ಈ ಅಣ್ವಸ್ತ್ರ ಘಟಕಗಳೇನಿತ್ತು ಅಲ್ಲಿ ಅಣುಬಾಂಬ್ಗಳನ್ನು ತಯಾರಿ ಮಾಡ್ತಾ ಇದ್ದಾರೆ, ಅಲ್ಲಿ ಲ್ಯಾಬೊರೇಟರಿಗಳನ್ನು ಸೆಟಪ್ ಮಾಡಿದ್ದಾರೆ ಅಂತೇಳಿ. ಸೊ ಅಲ್ಲಿಗೆ ಅಟ್ಯಾಕ್ ಮಾಡಿತ್ತು. ಮೂರು ಭಾಗಗಳಲ್ಲೂ ಕೂಡ ಅಟ್ಯಾಕ್ ಮಾಡಿರುವಂಥ ಅಮೆರಿಕ. ನೋಡಿ, ಬಿಫೋರ್ ಮತ್ತು ಆಫ್ಟರ್ ಪಿಕ್ಚರ್ಗಳನ್ನು ಕೂಡ ಅವರು ರಿಲೀಸ್ ಮಾಡಿದ್ದಾರೆ. ಮುಂಚೆ ಹೇಗಿತ್ತು ಆ ಒಂದು ಅಣು ಘಟಕ, ಅಣುಸ್ಥಾವರ, ಸೊ ಈಗ ಹೇಗಿದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಪಿಕ್ಚರ್ಗಳನ್ನು ರಿಲೀಸ್ ಮಾಡಿದ್ದಾರೆ. ಇದು ಪ್ರಮುಖವಾಗಿ ನಟಾನ್ಸ್ ಪರಮಾಣು ಸ್ಥಾವರದ ಕೆಲವೊಂದಷ್ಟು ಇಮೇಜ್ಗಳನ್ನು ರಿಲೀಸ್ ಮಾಡಿರೋದು. ಬಟ್ ಈಗಿರುವಂತಹ ವಿಚಾರ, ಕೆಲವೊಂದಷ್ಟು ಇಸ್ರೇಲಿ ಆಫೀಸರ್ಗಳು ಕೂಡ ಹೇಳಿರೋ ಪ್ರಕಾರ ಈ ಹಿಂದೆನೆ US ದಾಳಿಯನ್ನು ಅರಿತಿದ್ದಂತಹ ಇರಾನ್ ಸುಮಾರು 400 ಕಿಲೋಗ್ರಾಮ್ನಷ್ಟು, 400 kgಯಷ್ಟು ಯುರೇನಿಯಮನ್ನು ಈ ಘಟಕಗಳಿಂದ ಬೇರೆ ಕಡೆಗೆ ಸಾಗಿಸಿದ್ದಾರೆ, ಬೇರೆ ಕಡೆ ಎಲ್ಲೋ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಟಿದ್ದಾರೆ.
ಅನ್ನುವಂಥದ್ರ ಬಗ್ಗೆ ಕೆಲವೊಂದಷ್ಟು ಜನ ಹೇಳ್ತಾ ಇದ್ದಾರೆ. ನ್ಯೂಯಾರ್ಕ್ ಟೈಮ್ಸ್ ಕೂಡ ಇದನ್ನು ವರದಿ ಮಾಡಿದೆ. ಕೆಲವೊಂದಷ್ಟು ಜನ ಆಫೀಸರ್ಗಳು ಹೇಳಿರುವಂತಹ ಮಾಹಿತಿ ಇದು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅಮೆರಿಕ ಈಗ ಕ್ಲೇಮ್ ಮಾಡ್ತಾ ಇರುವಂಥದ್ದು, ನಾವು ಘಟಕಗಳನ್ನು ಧ್ವಂಸ ಮಾಡಿದ್ದೀವಿ, ಸೊ ಇನ್ನು ಮುಂದೆ ಅವರು ಯಾವುದೇ ಕಾರಣಕ್ಕೂ ಮತ್ತೆ ಈ ಪರಮಾಣು ಪ್ರಾಜೆಕ್ಟನ್ನು ಕೈಗೆತ್ಕೊಳ್ಳೋದಿಲ್ಲ ಅನ್ನುವಂಥದ್ರ ಬಗ್ಗೆ ಅಮೆರಿಕ ತನ್ನ ಒಂದು ಸ್ಪಷ್ಟನೆಯನ್ನು ನೀಡಿತ್ತು, ತನ್ನ ಒಂದು ಸ್ಟೇಟ್ಮೆಂಟ್ಗಳನ್ನು ಇಶ್ಯೂ ಮಾಡಿತ್ತು. ಬಟ್ ಅದಾದ ನಂತರ ಈಗ ಗೊತ್ತಾಗ್ತಿರುವಂಥ ವಿಚಾರ, ಇನ್ನೂ ಇದನ್ನು ಬೇರೆ ಕಡೆಗೆ ಸಾಗಿಸುವಂಥ ಸಾಧ್ಯತೆಗಳಿವೆ ಅಂತ. ಇನ್ನು ಇರಾನ್ ಮೇಲಿನ ದಾಳಿಗೆ ವಿಡಿಯೋ ಕೂಡ ಬಿಡುಗಡೆಯಾಗಿದೆ. ಈಗ ದಾಳಿ ವಿಡಿಯೋವನ್ನ ಇಸ್ರೇಲ್ ಬಿಡುಗಡೆ ಮಾಡಿದೆ. ಇರಾನ್ನ ಮಿಸೈಲ್ ಲಾಂಚರ್ಗಳು ಹೇಗೆ ನಾವು ಧ್ವಂಸಗೊಳಿಸಿದ್ದೀವಿ ಅನ್ನುವಂಥದ್ರ ಬಗ್ಗೆ ಇರಾನ್ ಮೇಲಿನ ದಾಳಿಗೆ ಕೆಲವೊಂದಷ್ಟು ವಿಡಿಯೋಗಳನ್ನು ಮತ್ತೊಮ್ಮೆ ಈಗ ರಿಲೀಸ್ ಮಾಡಲಾಗಿದೆ. ಸೊ ಆ ವಿಡಿಯೋಗಳನ್ನು ಕೂಡ ನಾವು ನಿಮಗೀಗ ತೋರಿಸ್ತೀವಿ. ಒಟ್ಟಿನಲ್ಲಿ ಇರಾನ್ ಮತ್ತು ಇಸ್ರೇಲ್ ನಡುವಿನ ಈ ದಾಳಿ ಏನಿದೆ, ದಾಳಿ ಪ್ರತಿ ದಾಳಿಗಳು, ಈ ಯುದ್ಧ ಇನ್ನೂ ಕೂಡ ಕಂಟಿನ್ಯೂ ಆಗ್ತದೆ. ನೋಡಿ, ಒಂದು ಭಯಾನಕ ದೃಶ್ಯವನ್ನು ಈಗ ರಿಲೀಸ್ ಮಾಡಿದೆ. ಇರಾನ್ ಮೇಲೆ ದಾಳಿ ನಡೆಸಿರುವಂಥ ಇಸ್ರೇಲ್ ಆ ವಿಡಿಯೋಗಳನ್ನು ಕೂಡ ಈಗ ಶೇರ್ ಮಾಡಿಕೊಂಡಿದೆ. ಮಿಸೈಲ್ ಲಾಂಚರ್ಗಳನ್ನು, ಸೊ ಯಾವ ಲಾಂಚರ್ಗಳನ್ನು ಬಳಸಿ ಮಿಸೈಲ್ಗಳನ್ನು ಇಸ್ರೇಲ್ ಕಡೆಗೆ ಬಿಡ್ತಾ ಇತ್ತು ಇರಾನ್, ಆ ಮಿಸೈಲ್ ಲಾಂಚರ್ಗಳನ್ನೇ ಧ್ವಂಸಗೊಳಿಸಲಾಗಿದೆ. ಅದರ ವಿಡಿಯೋಗಳನ್ನು ಈಗ ಇಸ್ರೇಲ್ ಶೇರ್ ಮಾಡಿಕೊಂಡಿದೆ. ಸೊ ಹೀಗೆ ಇಸ್ರೇಲ್ ಇರಾನ್ ಮೇಲೆ ನಡೆಸ್ತಾ ಇರುವಂತಹ ದಾಳಿ, ಅದಕ್ಕೆ ಪ್ರತಿಯಾಗಿ ಇರಾನ್ ಕೂಡ ಇಸ್ರೇಲ್ ಮೇಲೆ ನಡೆಸ್ತಾ ಇರುವಂತಹ ದಾಳಿ, ಹೀಗೆ ದಾಳಿ ಪ್ರತಿದಾಳಿಗಳಂತೂ ಮುಂದುವರ್ತಾ ಇವೆ. ಸೊ ಅಮೆರಿಕ ಯಾವಾಗ ನಿನ್ನೆ ಎಂಟ್ರಿ ಆಯಿತು, ಅಧಿಕೃತವಾಗಿ ಯುದ್ಧಕ್ಕೆ ಎಂಟ್ರಿ ಆಗಿ ಅಲ್ಲಿನ ಪರಮಾಣು ಸ್ಥಾವರಗಳನ್ನು ಧ್ವಂಸಗೊಳಿಸಿ, ಈಗ ನಾವು ಪರಮಾಣು ಸ್ಥಾವರಗಳನ್ನು ಧ್ವಂಸಗೊಳಿಸಿದ್ವಿ, ಇನ್ನೇನಿದ್ರು ಕೂಡ ಶಾಂತಿ ಮಾತುಕತೆ ಮುಂದಕ್ಕೆ ಅನ್ನುವಂಥದ್ದನ್ನು ಅಮೆರಿಕ ಅಧ್ಯಕ್ಷರು ಹೇಳ್ಕೊಂಡಿದ್ರು. ಅಂದರೆ ಇನ್ನು ಮುಂದೆ ಆದರೂ ಅವರು ಶಾಂತಿ ಮಾತುಕತೆಗೆ ಬರಲಿಲ್ಲ ಅಂತ ಹೇಳಿದ್ರೆ ಪರಿಣಾಮ ಘೋರವಾಗಿರುತ್ತೆ ಅನ್ನುವಂಥ ಒಂದು ಪರೋಕ್ಷ ಸಂದೇಶವನ್ನು ಕೂಡ ಟ್ರಂಪ್ ಇರಾನ್ಗೆ ನೀಡಿದ್ರು. ಬಟ್ ಇದಕ್ಕೆ ಬಗ್ಗಿರೋ ರೀತಿಯಲ್ಲಿ ಇರಾನ್ ಕಾಣಿಸ್ತಾ ಇಲ್ಲ. ಇರಾನ್ನಲ್ಲಿ ಯಾವುದೇ ವಿಕಿರಣ ಸೋರಿಕೆಯಾಗಿಲ್ಲ, ಅಮೆರಿಕ ದಾಳಿ ಬಳಿಕ ಅಣು ವಿಕಿರಣ ಸೋರಿಕೆಯಾಗಿಲ್ಲ ಅನ್ನುವಂಥದ್ದನ್ನ ಕನ್ಫರ್ಮ್ ಮಾಡಿದ್ದಾರೆ. IAEA director general Mariano Grossi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಫೋರ್ಡೋ, ನಟಾನ್ಸ್ ಮತ್ತು ಇಸ್ಫಹಾನ್ನಲ್ಲಿ ಯಾವುದೇ ರೀತಿ ಸೋರಿಕೆ ಆಗಿಲ್ಲ ಅನ್ನುವಂಥದ್ರ ಬಗ್ಗೆ ಗ್ರಾಸಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಅದರ ಮುಖ್ಯಸ್ಥರಾಗಿರುವಂತಹ ರಫೇಲ್ ಮರಿಯಾನೋ ಗ್ರಾಸಿ ಹೇಳೋ ಪ್ರಕಾರ, ಸೊ ಯಾವುದೇ ರೀತಿ ಸೋರಿಕೆ ಆಗಿಲ್ಲ ಅನ್ನುವಂಥದ್ದು ಒಂದು ವಿಚಾರ. ಇನ್ನೊಂದು ಹೇಳಿದರೆ, ಬಹುಶಃ ಅವರು ತಮ್ಮ ಮಟೀರಿಯಲ್ಗಳನ್ನು, ಅಂದರೆ ಆ ಒಂದು 400 ಕಿಲೋಗ್ರಾಂನಷ್ಟು ಯುರೇನಿಯಮನ್ನು ಬೇರೆ ಕಡೆಗೆ ಸ್ಟೋರ್ ಮಾಡಿಟ್ಟಿದ್ದಾರೆ ಅನ್ನುವಂಥ ಒಂದು ವಿಚಾರ ಏನಿದೆ ಅದ್ರ ಬಗ್ಗೆನೂ ಕೂಡ ಗ್ರಾಸಿ ಅವರು ಮಾತನಾಡ್ತಾ, ಹೌದು ಇರಾನ್ ಹೇಳ್ಕೊಳ್ತಾ ಇದೆ, ಇದರಲ್ಲಿ ಯಾವುದೇ ರೀತಿಯ ಸೀಕ್ರೆಸಿ ಇಲ್ಲ, ಅವರು ಪರಮಾಣು ಯುರೇನಿಯಮನ್ನು ಅವರು ತೆಗೆದುಕೊಂಡು ಹೋಗಿ ಬೇರೆ ಕಡೆಗೆ ಸೇಫ್ ಆಗಿ ಇಟ್ಟಿರಲೂಬಹುದು ಅನ್ನುವಂಥದ್ದನ್ನು ಹೇಳಿದರೆ, ಸಣ್ಣ ಸಣ್ಣ ಒಂದು ಸ್ಟೋರೇಜ್ ಕೆಪಾಸಿಟಿ ಇರುವಂತಹ ಒಂದು ಜಾಗಗಳಲ್ಲೇ ಅದನ್ನು ಸ್ಟೋರ್ ಮಾಡಿ ಇಟ್ಟಿರಬಹುದು ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿಯ ಮುಖ್ಯಸ್ಥರಾಗಿರುವಂಥ ರಫೇಲ್ ಮರಿಯಾನೋ ಗ್ರಾಸಿ. ಸೊ ಇನ್ನೊಂದು ಕಡೆ ಈಗ ಯಾವುದೇ ರೀತಿಯ ವಿಕಿರಣಗಳು ಕೂಡ ಸೋರಿಕೆ ಆಗಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಆ ಮೂಲಕ ಬಹುಶಃ ಅಮೆರಿಕ ಈ ಇರಾನ್ ಮೇಲೆ ದಾಳಿ ನಡೆಸಿದಂಥ ಸಂದರ್ಭದಲ್ಲಿ ಆ ಅಣುಸ್ಥಾವರಗಳಲ್ಲಿ ಆ ಯುರೇನಿಯಂ ಇರಲಿಲ್ವಾ ಹಾಗಾದ್ರೆ? ಸೊ ಬರೀ ಘಟಕಗಳನ್ನು ಮಾತ್ರ ಈಗ ಧ್ವಂಸ ಮಾಡಲಾಗಿದೆಯಾ? ಆ ಯುರೇನಿಯಂನೆಲ್ಲವೂ ಕಡೆ ಎಲ್ಲವನ್ನು ಕೂಡ ಬೇರೆ ಕಡೆಗೆ ನಾವು ಸಾಗಿಸಿಟ್ಟಿದ್ದೀವಿ ಅನ್ನುವಂಥದ್ದನ್ನು ಈಗಾಗಲೇ ಇರಾನ್ ಕೂಡ ಹೇಳ್ಕೊಳ್ತಾ ಇದೆ. ಸೊ ಹಾಗಾಗಿನೇ ಈಗ ಗ್ರಾಸಿ ಕೂಡ ಹೇಳ್ತಾ ಇರುವಂಥದ್ದು ಯಾವುದೇ ರೀತಿ ವಿಕಿರಣ ಸೋರಿಕೆ ಆಗಿಲ್ಲ ಅಂತೇಳಿ. ಒಂದು ವೇಳೆ ಏನಾದರೂ ಈ ಅಟ್ಯಾಕ್ನಿಂದಾಗಿ ಆ ವಿಕಿರಣ ಸೋರಿಕೆ ಆಗಿದ್ದಿದ್ರೆ ಆಗ ಆಗ್ತಾ ಇದ್ದಂಥ ವಿಧ್ವಂಸ ಮತ್ತಷ್ಟು ಜಾಸ್ತಿ. ಸೊ ಈಗ ಬರೀ ಅಣುಸ್ಥಾವರಗಳ ಆ ಒಂದು ಬಿಲ್ಡಿಂಗ್ಗಳೇನಿತ್ತು, ಆ ಲ್ಯಾಬೊರೇಟರಿಗಳೇನಿತ್ತು, ಅದನ್ನು ಮಾತ್ರ ಧ್ವಂಸಗೊಳಿಸಲಾಗಿದೆ ಅನ್ನುವಂಥದ್ದು ಪಕ್ಕಾ ಇದೆ.